ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. Welcome back to Fashion Tech YouTube channel, one more new video. So ಇವತ್ತಿನ ಆ, ಇವತ್ತಿನೊಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಏನೆಲ್ಲ ಕೆಲಸ ಇದೆ, ಇವತ್ತು ಶೆಡ್ಯೂಲ್ಡ್ ಫುಲ್ಲು ಬ್ಯುಸಿ ಇದೆ ನಂದು ಮಾತ್ರ. ಸೊ ಇವತ್ತು ಯಾವ ಥರ ಇರುತ್ತೆ ನನ್ನ ಒಂದು ದಿನಚರಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿನ್ನಿಮನ ಸ್ಕೂಲ್ಗೆ ಬಿಟ್ಟು ಕೂಡ ಆಯಿತು. ನಾನು ಕೂಡ ಟಿಫನ್ನ ಮುಗಿಸ್ಕೊಂಡು ಮೇಲ್ಗಡೆ ಬಂದು ಈಗ ಕರೆಕ್ಟಾಗಿ ಹತ್ತುವರೆ ಆಗಿದೆ. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಿಮ್ಮ ಜೊತೆ ಹೊಸ ಒಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗುವಂತಹ ಐದು ಹತ್ತು ನಿಮಿಷ ಟೈಮಲ್ಲಿ ನಿಮಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ವಿಡಿಯೋ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಗೆ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ಥರ ಬ್ಲೌಸ್ಗೆ ಯಾವ ಥರ ಡಿಸೈನ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಬೇಗ ಬೇಗ ಕೆಲಸನ ಸ್ಟಾರ್ಟ್ ಮಾಡಬೇಕು. ಇವಾಗ ಒಂದು ಮೂರು ಗಂಟೆಗೆ ಒಂದು ಡೆಲಿವರಿ ಇದೆ, ಅದನ್ನು ಕೂಡ ಕೊಡಬೇಕು. ಮತ್ತು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಒಂದು ಸ್ಯಾರಿ, ಎರಡು ಸ್ಯಾರಿ ಕುಚ್ಚು ಹಾಕಬೇಕು, ಒಂದು ಎರಡು ಸ್ಯಾರಿಗೆ ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ನಾನು ಡಿಸೈನ್ನ ಸ್ಟಾರ್ಟ್ ಮಾಡಿಬಿಡ್ತೀನಿ, ಯಾಕಂದರೆ ಡಿಸೈನ್ ಹಾಕ್ಕೊಳ್ತಾನೆ ಮಿಕ್ಕಿರೋ ಕೆಲಸಗಳನ್ನ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಸೊ ಫಸ್ಟು ಮಷಿನ್ನ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ಮಷಿನನ್ನು ಸ್ಟಾರ್ಟ್ ಮಾಡಿ, ಫ್ರೇಮ್ ಫಿಟ್ ಮಾಡಿ ಎಲ್ಲ ಆಗೋಷ್ಟ್ರೊಳಗಡೆ ಒಂದೆರಡು ನಿಮಗೆ ಮಷಿನ್ ವರ್ಕ್ ಡಿಸೈನ್ನ ತೋರಿಸ್ತೀನಿ. ಯಾವುದೇ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಬರೀ ಥ್ರೆಡ್ ವರ್ಕಲ್ಲಿ ಸ್ಟೋನ್ ಮಾತ್ರ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ತುಂಬಾ ಚೆನ್ನಾಗಿದ್ದಾವೆ ಡಿಸೈನು. ಕಟ್ ವರ್ಕ್ ಡಿಸೈನ್ ಒಂದು, ನಾರ್ಮಲ್ ಡಿಸೈನ್ ಒಂದು, ಪಿಕಾಕ್ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಸ್ಲೀವ್ಸ್ಗೆ ಡಬಲ್ ಪಿಕಾಕ್ ಬಂದಿದೆ. ಬ್ಯಾಕಲ್ಲಿ ರೈಟ್ ಸೈಡಲ್ಲಿ ಪಿಕಾಕ್ ಬಂದಿದೆ, ಲೆಫ್ಟ್ ಸೈಡಲ್ಲಿ ಪಿಕಾಕ್ ಬಂದಿಲ್ಲ, ಯಾಕಂದರೆ ಲೆಫ್ಟ್ ಸೈಡಲ್ಲಿ ಸೆರಗು ಬೀಳುತ್ತೆ. ರೈಟ್ ಸೈಡಲ್ಲಿ ಪಿಕಾಕ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇನ್ನೊಂದು ಕಟ್ ವರ್ಕ್ ಡಿಸೈನು, ಅಂದರೆ ಆರ್ಚ್ ಆರ್ಚ್ ಥರ ಬಂದಿದೆ ಕಟ್ ವರ್ಕ್ ಡಿಸೈನು, ತುಂಬಾ ಚೆನ್ನಾಗಿದೆ. ನಾನು ನಿಜವಾಗ್ಲೂ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಎಲ್ಲ ಡಿಸೈನ್ಗಳು ಇಷ್ಟ ಆಗುತ್ತೆ, ಬಟ್ ನಾವು ಮಾತ್ರ ಒಂದು ಹಾಕ್ಕೊಳ್ಳಲ್ಲ. ಈ ಟೈಲರ್ಗಳು ವರ್ಕ್ ಹಾಕೋರಾಗಿರ್ಬೋದು, ಟೈಲರ್ಗಳಾಗಿರ್ಬೋದು, ಸೊ ಬೇರೆ ಯಾರ್ಯಾರು ಏನೇನು ಪ್ರೊಫೆಷನ್ನಲ್ಲಿದ್ದರು ಅವರೆಲ್ಲರೂ ಸಹ ಕಸ್ಟಮರ್ದು ನೋಡ್ತಾರೆ ಹೊರತು ನಾವು ಪರ್ಸ್ನಲಾಗಿ ಒಂದು ಬ್ಲೌಸ್ನ ಸಹ ವರ್ಕ್ ಹಾಕ್ಕೊಳಕ್ಕಾಗಲ್ಲ. ಸೊ ವರ್ಕ್ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡು ಎಷ್ಟೋ ದಿನ ಆಗಬೇಕು, ಇಲ್ಲ ಯಾವುದಾದ್ರೂ ಒಂದು ಹಬ್ಬ ಬರಬೇಕು, ಏನಾದರೂ ಒಂದು ಫಂಕ್ಷನ್ ಬರಬೇಕು, ಆವಾಗ ನೈಟೆಲ್ಲ ಕೂತ್ಕೊಂಡು ಸ್ಟಿಚ್ ಮಾಡಿಕೊಂಡು ಬೆಳಗ್ಗೆ ಹಾಕ್ಕೊಂಡು ಹೋಗೋದು. ಸೊ ಆ ಥರ ಆಗುತ್ತೆ. ಸೊ ಈ ಥರ ಯಾರ್ಯಾರಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನನಗೆ ಕಮೆಂಟ್ ಮಾಡಿ. ಮ್, ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಕಮೆಂಟು ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಖುಷಿ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ, ನಮ್ಮ ಒಂದು ವಿಡಿಯೋನ ಇಷ್ಟಪಟ್ಟು ನೋಡ್ತಾರಲ್ವಾ ಅಂತ ಹೇಳಿಬಿಟ್ಟು. ಸೊ ಬೇಗ ಬೇಗ ಹೋಗಿ ಡಿಸೈನ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ.
ಒಂದು ಬ್ಲೌಸ್ ಬಂದು ಇದು ಪಿಕಾಕ್ ಡಿಸೈನ್. ಇದು ಸೈಡಲ್ಲಿ ಪಿಕಾಕ್ ಬಂದಿದೆ, ಅಂದರೆ ಇದು ರೈಟ್ ಸೈಡಲ್ಲಿ ಪಿಕಾಕ್ ಬಂದಿದೆ, ಲೆಫ್ಟ್ ಸೈಡಲ್ಲಿ ಸೆರಗ್ ಬರುತ್ತೆ. ಸೊ ಆ ಸೈಡ್ ಯಾವುದೂ ಥರ ಬಂದಿಲ್ಲ. ಇದು ಈ ಥರ ಬಂದಿದೆ ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಕಸೂತಿ ವರ್ಕು ಮಿಕ್ಸ್ ಆಗಿದೆ, ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಈ ಪಿಕಾಕ್ ಡಿಸೈನ್ ನೋಡ್ಬೋದು, ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಪಿಕಾಕ್ ಡಿಸೈನ್ನ ತುಂಬಾ ಚೆನ್ನಾಗಿ ಬಂದಿದೆ. ಇದು ಬ್ಯಾಕ್ ನೆಕ್ಕು, ಫ್ರಂಟ್ ಬಂದುಬಿಟ್ಟು ಈ ಥರ ಬಂದಿದೆ. Front neck almost front back front neck ಸೇಮೇ ಇರುತ್ತೆ. ಇದು ಫುಲ್ ಬರೀ ಥ್ರೆಡ್ ವರ್ಕು. ನಾನು ಸ್ಟೋನ್ನ ಅಲ್ಲೊಂದಲ್ಲೊಂದು ಸ್ಟೋನ್ನ ಹಾಕಿದ್ದೀನಿ. ಗ್ಲಾಸ್ ವರ್ಕ್ ಬರುತ್ತೆ, ಮಿರರು, ಬಟ್ ನಾನು ಹಾಕಿಲ್ಲ. ಅದು ದಿನ ಕಳೀತಾ ಇದ್ದಂಗೆ ಅದು ಕಲರ್ ಹೋಗೋ ಚಾನ್ಸಸ್ ಇರುತ್ತೆ, ಮತ್ತು ಎತ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಸೊ ಈ ಡಿಸೈನ್ಗೆ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀವಿ. ಯಾಕೆಂದರೆ ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ, ಬಟ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಬ್ರೌನ್ ಕಲರ್ ಇದು, ವಿಡಿಯೋದಲ್ಲಿ ಕಾಣಿಸ್ತಾ ಇರೋಕ್ಕಿಂತ ಕ್ಯಾಮ್ರಾದಲ್ಲಿ ತುಂಬ ಗ್ರ್ಯಾಂಡ್ ಕಲರ್ ಇದೆ ಇದು ಅಂತಂದರೆ ಸುಮ್ಮನೆ ಡಾರ್ಕ್ ಕಲರ್ ಕಾಣಿಸುತ್ತೆ ಇದು. ಅದ್ರ ಮೇಲೆ ಈ ಥರ ಗ್ರೀನ್ ಕಲರಲ್ಲಿ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನನಗೆ ಡಿಸೈನ್ಗಿಂತ ಈ ಪಿಕಾಕ್ ತುಂಬಾ ಇಷ್ಟ ಆಯಿತು. ಇದು ಡಿಸೈನ್ ಕೂಡ ಸೇಲಿಗಿದೆ, ಫಿಫ್ಟಿ ರುಪೀಸ್ ಒಂದು ನಿಮಗೆ ಸಿಗುತ್ತೆ ಈ ಡಿಸೈನು. ಮತ್ತು ವರ್ಕ್ ಹಾಕಿಸ್ಬೇಕು ಅಂದರೆ ಈ ಡಿಸೈನ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸ್ಲೀವ್ಸ್ ಕೂಡ ಅಷ್ಟೇನೆ, ಸ್ಲೀವ್ಸ್ಗೆ ಈ ಥರ ಡಬಲ್ ಪಿಕಾಕ್ ಬಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅನಿಸುತ್ತೆ ನಿಮ್ಗೆ ಹಾಕ್ಸಿದ್ರು ಸಹ. ನಮಗೂ ಕೂಡ ಅಷ್ಟೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಡಿಸೈನು, ನೋಡ್ತಾ ಇರ್ಬೋದು. ಎರಡು ಸ್ಲೀವ್ಸ್ಗೂ ಕೂಡ ಸೇಮ್ ಡಿಸೈನೇ ಬಂದಿದೆ. ಇದು ಫೋಲ್ಡಿಂಗ್ ಮಾರ್ಕ್, ಇದು ಹೋಗ ಹೋಗ್ತಾ ಇಲ್ಲ ಐರನ್ ಮಾಡಿದ್ರು ಕೂಡ, ಬಟ್ ಆದ್ರೂ ಸಹ ಎಲ್ಲೂ ಸುಕ್ ಬಂದಿಲ್ಲ, ಡಿಸೈನ್ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಎರಡೂ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಪಿಕಾಕು, ಎರಡು ಪಿಕಾಕ್ ಇರೋದು ಆಪೋಸಿಟ್ಟು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಇದೇ ಥರ ವರ್ಕ್ ಬೇಕಂದ್ರೂ ಮಾಡಿಸ್ಕೊಬೋದು. ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ ಎರಡು ಸ್ಲೀವ್ಸ್ದು. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು, ನಿಮಗೆ ಬ್ಯಾಕು ಕೂಡ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಇಟ್ಕೊಂಡು ನೀವು ಇದೇ ಡಿಸೈನ್ ಬೇಕು ಅಂದರೆ ವರ್ಕ್ ಮಾಡಿಸ್ಕೊಬೋದು, ಇದೇ ಡಿಸೈನ್ ಬೇಕು ಅಂದರೆ ಬೈ ಕೂಡ ಮಾಡ್ಬೋದು. ಫೈವ್ ಫಿಫ್ಟಿ ಈ ಫೋರ್ ಫಿಫ್ಟಿ ಈ ಮಷಿನ್ ಇರೋರು. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಇದೆ ಅವ್ರದ್ದು, ಅದು ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಎರಡನೇ ಬ್ಲೌಸು ಈ ಥರ ಬಂದಿದೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿದೆ ಡಿಸೈನು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬಟ್ ಇದು ಏನಂದರೆ ತುಂಬಾ ಸೆನ್ಸಿಟಿವ್ ಇದೆ ಬಟ್ಟೆ, ನೋಡ್ತಾ ಇರ್ಬೋದು. ಈ ಥರ ಇಂಜ್ ನಾನು ಅಲ್ಲಿಗೂ ಸರಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ಆದರೂ ಕೂಡ ಸರಿ ಹೋಗಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಬಟ್ಟೆ ತುಂಬಾ ಸೆನ್ಸಿಟಿವ್ ಇದೆ. ನಾನು ವರ್ಕ್ ಆಗ್ತಿದ್ರೆ ಹಾಗೆ ಇಂಚ್ಕೊಳ್ಳೋ ಥರ ಆಗ್ಬಿಡುತ್ತೆ ಇದು. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಫುಲ್ಲು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬೇಕಂದರೆ ನೀವು ಸ್ಕ್ರೀನ್ಶಾಟ್ನ ತೆಕ್ಕೊಂಡು ಇಟ್ಕೊಳ್ಬೋದು. ಈ ಡಿಸೈನ್ಗೆ ನಾನು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಡಿಸೈನ್ ವರ್ಕ್ ಹಾಕ್ಸ್ಲಿಕ್ಕೆ. ನೀವು ಡಿಸೈನ್ ಏನಾದರೂ ಬೈ ಮಾಡಬೇಕು ಅಂತ ಇದ್ದರೆ ಫಿಫ್ಟಿ ರುಪೀಸ್ ಒಂದು ಆಗುತ್ತೆ ನಿಮಗೆ. Five fifty four fifty machine ಇರೋರು ಬೈ ಕೂಡ ಮಾಡ್ಬೋದು. ಈ ಒಂದು ಡಿಸೈನ್ಗೆ ಫಿಫ್ಟಿ ರುಪೀಸ್ ವರ್ಕ್ ಹಾಕಿಸ್ಬೇಕು ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ನೋಡ್ತಾ ಇರ್ಬೋದು. ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಟ್ಕೊಳ್ಬೋದು. ನಾನು ಹತ್ತಿರದಿಂದ ಝೂ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ಎಂಥ ಸಿಂಪಲ್ ಡಿಸೈನ್ ಕೂಡ ಕಾಣಿಸುತ್ತೆ. ಇಲ್ಲಿ ಬಾರ್ಡರ್ ಲೈನ್ ಕೊಟ್ಬಿಟ್ಟು ಇಲ್ಲಿ ಬುಟ್ಟಾಸ್ನ ಕೊಟ್ಟಿದ್ದೀನಿ, ಯಾಕಂದರೆ ಪ್ಲೈನ್ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ. ಇದ್ರದ್ದು ಫ್ರಂಟ್ ನೆಕ್ ಬಂದ್ಬಿಟ್ಟು ಈ ಥರ ಇದೆ. ಇದನ್ನು ನೀವು ಡ್ರೆಸ್ಸಿಗೆ ಅಥವಾ ಪಾಟ್ ನೆಕ್ಕಿಗೆ ಆ ಥರ ನೆಕ್ಗಳಿಗೆ ಹಾಕ್ಸ್ಕೊಂಡ್ರು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ನಾನು ಫ್ರಂಟ್ ನೆಕ್ಕು ಕೂಡ ಅಷ್ಟೇ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಫುಲ್ಲು ವರ್ಕು ಎಲ್ಲೆಲ್ಲಿ ಏನೇನು ಬಂದಿದೆ ಅಂತ ಕ್ಲಿಯರಾಗಿ ಕಾಣಿಸ್ತಾ ಇದೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಇಟ್ಕೊಂಡು ನೀವು ಇದೇ ಡಿಸೈನ್ನ ನಿಮ್ಮ ಒಂದು ಬ್ಲೌಸ್ಗಳಿಗೆ ಹಾಕ್ಸ್ಬೋದು. ಸೊ ಇಲ್ಲ ಅಲ್ಲದೆ ಇದ್ರೂ ಸಹ ನಿಮಗೆ ಡಿಸೈನ್ ತೆಕ್ಕೊಂಡು ಇಟ್ಕೊಂಡ್ರೂ ಸಹ ನೀವು ಎಲ್ಲಿ ಕೇಳಿದ್ರು ಎಲ್ಲಿ ಎಲ್ಲ ಟೈಲರ್ ಶಾಪಲ್ಲೂ ಸಹ ಇವಾಗ ಎಂಬ್ರಾಯ್ಡರಿ ವರ್ಕ್ ಮಾಡ್ತಾರೆ. ಕೇಳಿ ಆ ಪ್ರೈಸಿಗೆ ಸಿಕ್ಕಿಲ್ ಹಾಕಿ ಕೊಟ್ಟೇ ಕೊಡ್ತಾರೆ. ನಿಮ್ಗೆ ಕೇಳಿದರೆ ನೀವು ಕೇಳೋ ಡಿಸೈನ ಎಕ್ಸಾಕ್ಟಾಗಿ ಮಾಡಿ ಕೊಡ್ತಾರೆ. ಇವಾಗ ನಿಮ್ಮ ಹತ್ತಿರದಲ್ಲಿರೋ ಟೈಲರ್ ಶಾಪ್ ಅಥವಾ ಬುಟಿಕಲ್ಲಿ ಕೊಟ್ಟರೆ ನಿಮ್ಮ ಸೇಮ್ ಡಿಸೈನು ಮಾಡಿ ಕೊಡ್ತಾರೆ. ಇದ್ರದ್ದು ಸ್ಲೀವ್ಸ್ ತೋರಿಸ್ತೀನಿ. ಇದ್ರದ್ದು ಸ್ಲೀವ್ಸ್ ಬಂದ್ಬಿಟ್ಟು ಈ ಥರ ಬಂದಿದೆ. ಇಲ್ಲಿ ಬಾರ್ಡ್ರ್ ಲೈನ್ ಬಂದಿದೆ ಮತ್ತು ಬುಟ್ಟಾಸ್ ಬಂದಿದೆ. ಇದು ಇದು ಒಂಬತ್ತುವರೆ ಇಂಚೇನೋ ಬರುತ್ತೆ ಅಷ್ಟೇ. ಸ್ಲೀವ್ಸು ಸ್ವಲ್ಪ ಸಣ್ಣ ಇದ್ದಾರೆ, ಸ್ಲೀವ್ಸ್ ಲೆಂತ್ ಕೂಡ ಕಮ್ಮಿ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ನಿಜವಾಗ್ಲೂ ನೀವು ಹಾಕ್ಸ್ಕೊಂಡು ನೋಡಿ ಬೇಕಿದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಸ್ಲೀವ್ಸ್ಗೆ ಈ ಥರ ಬಂದಿದೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಇಟ್ಕೊಳ್ಬೋದು. ಇಲ್ಲಿ ಒಂದೊಂದು ಸ್ಟೋನ್ನ ಕೊಟ್ಟಿದ್ದೀನಿ ನಾನು ಅಷ್ಟೇ. ಇಲ್ಲಿ ಸ್ಟೋನ್ ಚೈನ್, ಬಾಲ್ ಚೈನ್ ಎರಡು ಬ್ಲೌಸ್ಗೂ ಕೂಡ ಬಂದಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ಸು ಎರಡು ಸ್ಲೀವ್ಸು ಕೂಡ ಸೇಮ್ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನಿಮ್ಮ ಒಂದು ಬ್ಲೌಸ್. ಮಷಿನ್ ವರ್ಕು ಕೂಡ ರನ್ ಆಗ್ತಾ ಇದೆ. ಇದು ಸಿಂಪಲ್ ವರ್ಕು, ಬರೀ four fifty five hundred rupees ರೇಂಜಿಗೆ ಆರಾಮಾಗಿ ಹಾಕ್ಕೊಬೋದು ಇದನ್ನು. ಸೊ ಇದ್ರ ಪಾಡಿಗೆ ಇದು ರನ್ ಆಗಲಿ. ಇಲ್ಲಿ ಮಷಿನ್ ಅಂದರೆ ಸ್ಯಾರಿ ಕುಚ್ಚು, ಇವ್ರದ್ದು ಮಷಿನ್ ವರ್ಕ್ ಏನೂ ಹೇಳಿಲ್ಲ, ಬರೀ ಸ್ಟಿಚಿಂಗ್ ಮಾತ್ರನೇ ಹೇಳಿರೋದು. ಸೊ ಮಷಿನ್ ವರ್ಕ್ ಆಗ್ತಿರೋ ಸೌಂಡ್ ಕೇಳ್ತಾ ಇದೆ, ಆ ಸೌಂಡನ್ನ ಇಗ್ನೋರ್ ಮಾಡಿ ಅದನ್ನು ಸ್ಟಾಪ್ ಮಾಡಿ ವರ್ಕ್ನ ನಾವು ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಇದು ಬರೀ ಬೇಸ್ ಮಾತ್ರ ಹಾಕ್ಕೊಂಡಿದ್ದೀನಿ. ಈ ಪ್ಲೇಸಲ್ಲಿ ಸ್ಯಾರಿ ಕುಚ್ಚು ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೀಡ್ ಏನೂ ಆ್ಯಡ್ ಮಾಡಿಲ್ಲ. ಸೊ ಬೀಡ್ ಬೇಡ ಅನ್ನೋರು ಈ ಥರ ಕುಚ್ಚನ್ನ ಮಾಡ್ಕೊಬೋದು. ಸೊ ಕುಚ್ಚಿಗೆ ಕುಚ್ಚುಗೆ ಈ ಥರ ದಾರನೂ ಸಹ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕುಚ್ಚು ಕಟ್ಟೋದಕ್ಕೆ ಈ ಥರ ಜರಿ ಥ್ರೆಡ್ಡು ಮತ್ತು ಈ ಥರ ನಾನು ಒನ್ ಟ್ವೆಂಟಿ ಎಳೆನ ದಾರ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಕುಚ್ಚು ಕಟ್ಟೋದು ತುಂಬ ಜನ ಕನ್ಫ್ಯೂಷನಲ್ಲಿ ಇರ್ತೀರ, ಅಂದರೆ ದಾರ ಕುಚ್ಚುಗೆ ಈ ಥರ ಜರಿ ಥ್ರೆಡಲ್ಲಿ ನಾಟ್ ಹಾಕಬೇಕಲ್ವ. ಸೊ ಅದು ನಾಟ್ನ ಏನು ಮಾಡ್ತಾರೆ, ಕೈಯಲ್ಲಿ ಕಟ್ಬಿಡ್ತಾರೆ, ಇಲ್ಲಾಂತಂದರೆ ಗಂಟು ಹಾಕ್ತಾರೆ, ಗಂಟು ಮೇಲ್ಗಡೆ ಕಾಣಿಸ್ತಿರುತ್ತೆ, ಇಲ್ಲ ಬಿಚ್ಚಿ ಹೋಗ್ತಿರುತ್ತೆ. ಸೊ ಅದಕ್ಕೆ ಒಂದು ನಿಮಗೆ ಟಿಪ್ಸ್ ಹೇಳ್ಕೊಡ್ತೀನಿ. ಈ ಥರ ನೀಡಲ್ ನಾರ್ಮಲ್ ಎಮ್ಮಿಂಗ್ ನೀಡಲ್ಲ ಎರಡೆಳೆ ದಾರ ತೊಗೊಳ್ಬೇಕು. ಎರಡೆಳೆ ದಾರ ತೊಗೊಂಡ್ಬಿಟ್ಟು ನಾಟ್ ಹಾಕಬೇಕು. ಅದನ್ನು ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ಸೂಜಿಗೆ ಎರಡೆಳೆ ಅಂದರೆ ದಾರ ತೊಗೊಂಡಿದ್ದೀನಿ. ಸಿಂಗಲ್ ಎಳೆನ ಡಬಲ್ ಮಾಡಿಕೊಂಡ್ರೆ ಇದು ಇದ್ರಲ್ಲಿ ತೂರಿಸ್ಕೊಂಡು ಡಬಲ್ ಆಗುತ್ತೆ. ಇಲ್ಲಿ ಎರಡೆಳೆ ದಾರನ ತೊಗೊಂಡಿದ್ದೀನಿ ನಾನು, ಸೀಸರು ಮತ್ತು ಇದು ನಾವೇನು ಕುಚ್ಚು ಕಟ್ಟೋಕ್ಕೆ ಥ್ರೆಡ್ ಬೇಕಲ್ವ ಅದು. ನಾನಿಲ್ಲಿ ಫಸ್ಟು ಬಂದ್ಬಿಟ್ಟು ಈ ಕಲರ್ ತೊಗೊಂಡಿದ್ದೀನಿ. ಸ್ಯಾರಿ ಬಂದ್ಬಿಟ್ಟು ಈ ಕಲರ್ ಇರೋದು, ಇಲ್ಲಿ ಬಂದಿದೆಯಲ್ಲ ಈ ಕಲರು ಸ್ಯಾರಿ ಕಲರ್ ಇರೋದು. ಸೊ ಫಸ್ಟು ನಾನು ಸ್ಯಾರಿ ಕಲರ್ನೇ ತೊಗೊತಿದ್ದೀನಿ. ಸೊ ಎರಡೆರಡು ಕುಚ್ಚು ಕಟ್ಟಬೇಕು ಅಂತ, ಈ ಕಲರ್ ಎರಡು, ಈ ಸ್ಯಾರಿ ಕಲರ್ ಎರಡು. ಸೊ ಫಸ್ಟು ಬಂದ್ಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟು ಇಲ್ಲೊಂದು ಸ್ವಲ್ಪ ಗಮ್ ಹಾಕಿದ್ರೆ ಅದು ಹಾಗೆ ಕೂತ್ಕೊಳ್ಳುತ್ತೆ. ಇಲ್ಲಿ ಒಳಗಡೆಯಿಂದ ತೊಗೊಂಡ್ಬಿಟ್ಟು ಈ ಥರ ತೊಗೊಳ್ಬೇಕು. ಫಸ್ಟು not ಹಾಕೋದನ್ನ ಅಷ್ಟೇ ಹೇಳ್ಕೊಡೋದು ನಾನು, ಕುಚ್ಚು ಕಟ್ಟೋದೆಲ್ಲನೂ ಸಹ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರತಿಯೊಂದು ಬೇಬಿ ಕುಚ್ಚಿಂದ ಹಿಡಿದು ಬ್ರೈಡಲ್ ಕುಚ್ಚುವರೆಗೂ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಕಟ್ಟೋದು ಅಂತ. ಒಂದೊಂದೇ ವೀಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಇದನ್ನ ಬಿಟ್ಬಿಡ್ತೀನಿ, ಇದನ್ನ ಗಮ್ ಹಾಕ್ತೀನಿ ಕಟ್ ಮಾಡಿಬಿಟ್ಟು. ಸೊ ಇವಾಗ ಇದನ್ನು ತೊಗೊಂಡು ಈ ನೀಡಲ್ನ ಇದು ಕೆಳಗಡೆ ಸೆಂಟ್ರಿಗೆ ತೊಗೊಳ್ಬೇಕು ನಾವು. ಈ ಥರ ಕೆಳಗಡೆ ಸ್ವಲ್ಪ ದಾರ ಬಿಟ್ಕೊಂಡು ಕುಚ್ಚಿಗೆನೇ ಇಟ್ಕೊಬೇಕು. ಅದಾದಮೇಲೆ ಕೆಳಗಡೆಯಿಂದ ತೊಗೊಳ್ಬೇಕು ಮತ್ತೇನು. ಇದನ್ನು ಒಂದು ನಾಲ್ಕು ಟೈಮ್ ತೊಗೊಂಡ್ರೆ ಸಾಕು. One two three four. So ಇಷ್ಟೇ. ಇದು ತೊಗೊಂಡಾದ್ಮೇಲೆ ಈ ಕುಚ್ಚು ಸೆಂಟ್ರಿಗೆ ಒಂದ್ಸಲಿ ನಾವು ಹಾಕ್ಕೊಬೇಕು ನಾಟು. ಸೊ ಇನ್ನೊಂದ್ಸಲಿನೂ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಇಷ್ಟೇ. ಈ ಸೆಂಟ್ರಿಂದ ಇಲ್ಲಿ ಕೆಳಗಡೆ ತೊಗೊಂಡು ಸೊ ಲಾಕ್ ಮಾಡಿದ್ರೆ ಮುಗೀತು. ಸೊ ಇಷ್ಟೇ ಸಿಂಪಲ್ಲು. ಬೇಗ ಬಿಚ್ಚಿ ಕೂಡ ಹೋಗಲ್ಲ. ಬೇಗ ಬಿಚ್ಚಿ ಹೋಗಲ್ಲ ಅನ್ನೋದಕ್ಕಿಂತ ಅದು ಓಪನ್ನೇ ಆಗಲ್ಲ ನಿಮಗೆ, ಕುಚ್ಚು ಕರೆಕ್ಟಾಗಿರುತ್ತೆ. ಸೊ ನನಗೆ ಹೇಗೆ ಬೇಕೋ ಆ ಥರ ನಾಟ್ನ ನಾನು ಹಾಕ್ಕೊಳ್ತೀನಿ. ಸೊ ನಿಮಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ನೀವು ಸ್ಯಾರಿನ ಇಟ್ಕೊಂಡು ನೀವು ಸ್ಯಾರಿ ಕುಚ್ಚನ್ನ ಹಾಕ್ಕೊಬೋದು. ಸೊ ನೀವು ನಾನು ಇದೇ ಥರನ ಮಷಿನ್ ಮೇಲೆ ಇಟ್ಕೊಂಡು ಬೇಗ ಬೇಗ ನಾನೆಲ್ಲ ಬೇಸು ನೈಟೇ ಹಾಕ್ಕೊಂಡು ದಾರ ನೈಟು ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ಬೇಗ ವರ್ಕ್ನ ಮುಗಿಸ್ಬಿಡ್ಬೋದು. ಸೊ ಇವತ್ತು ಕಸ್ಟಮರ್ಗೆ ಈ ಸ್ಯಾರಿ ಬಂದ್ಬಿಟ್ಟು ಕೊಡಲೇಬೇಕು. ಇದೇ ಸ್ಯಾರಿದು ಬ್ಲೌಸ್ ಕೂಡ ಇದೆ, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಕೊಡೋದು ಕೇಳಿದ್ದಾರೆ ಅವರು. ಮತ್ತು ಅವ್ರದ್ದೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಇತ್ತು, ಆಲ್ರೆಡಿ ಡೆಲಿವರಿ ಆಗಿತ್ತು. ಬಟ್ ಅದಕ್ಕೆ ಕೆಳಗಡೆ ಲಟ್ಕನ್ ಸ್ಲೀವ್ಸಿಗೆ ಲಟ್ಕನ್ ಹಾಕ್ಕೊಡಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಕೂಡ ಮಣಿ ತಂದಿದ್ದೀನಿ, ಅದನ್ನು ಕೂಡ ಹಾಕಬೇಕು. ನಾನು ಅದನ್ನು ನಿಮಗೆ ಲಟ್ಕನ್ ಹಾಕಿದ ಆದಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಸ್ಲೀವ್ಸ್ಗೆ ಅಂತ. ನೀವು ನಾರ್ಮಲ್ ಪ್ಲೈನ್ ಸ್ಲೀವ್ಸ್ಗೆ ಸಹ ಆ ಥರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇದನ್ನು ಸ್ಯಾರಿ ಕುಚ್ಚು ಮುಗಿಸಿ ಬ್ಲೌಸು ಸ್ಟಿಚ್ ಮಾಡಿ ಆದಮೇಲೆ ನಾನು ನಿಮಗೆ ಸಿಗ್ತೀನಿ ಅದನ್ನು ಯಾವ ಥರ ಲಟ್ಕನ್ ಬೀಡ್ ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಅದು ಬೀಡ್ ಯಾವ ಥರ ಹಾಕೋದು ಅದನ್ನು ಸಹ ತೋರಿಸ್ತೀನಿ ನಿಮಗೆ ಈ ಒಂದು ವಿಡಿಯೋದಲ್ಲಿ.
ಸೊ ಇದು ಫೈನಲಿ ಸ್ಯಾರಿ ಕುಚ್ಚು ಈ ಥರ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಒಂದು ಸ್ಟೋನ್ ಇಲ್ಲ, ಒಂದು ಬೀಡ್ ಹಾಕಿ ಕೂಡ ನಾನು ವರ್ಕ್ ಸ್ಯಾರಿಗೆ ವರ್ಕ್ ಮಾಡಿಲ್ಲ. ಡೈರೆಕ್ಟಾಗಿ ಬರೀ ಥ್ರೆಡ್ಡಲ್ಲೇ ಸ್ಯಾರಿನ ಕುಚ್ಚು ಕಟ್ಟಿರೋವಂಥದ್ದು. ಸೊ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಸೊ ನೀವು ಕೂಡ ಈ ಥರ ಡಿಸೈನ್ನ ಬೀಡ್ ಬೇಡ ಕಪ್ಪಾಗುತ್ತೆ ಅನ್ನೋರು ಈ ಥರ ಸ್ಯಾರಿ ಕುಚ್ಚನ್ನ ಪ್ಲೈನಾಗೆ ಹಾಕ್ಕೋಬೋದು. ಇದ್ರದ್ದು ಸ್ಯಾರಿ ಬ್ಲೌಸ್ ಬಂದ್ಬಿಟ್ಟು ಈ ಥರ ಪ್ಲೈನ್ ಗ್ರೀನಲ್ಲಿನೇ ಇದೆ. ಇದನ್ನು ಇವಾಗ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಬೇಗ ಬೇಗ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಬಿಡೋಣ. ಇನ್ನೊಂದು ಹ್ಯಾಂಡ್ ವರ್ಕಿಗೆ ಬೀಡ್ ಕೂಡ ಹಾಕಬೇಕು ನಾನು.
ಇವ್ರದ್ದು ಅರ್ಜೆಂಟು ಬ್ಲೌಸು ಕೊಡೋದ್ರಿಂದ ನಾನು ಬೇಗನೆ ಕಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಕಟಿಂಗ್ ಯಾವಾಗಂದರೆ ನಾನು ಎರಡು ಮುಕ್ಕಾಲು ಟೈಮಲ್ಲಿ ಕಟಿಂಗ್ನ ಮಾಡ್ಕೊಂಡಿರೋದು. ಯಾಕೆಂತಂದರೆ ಹೇಳ್ಬೇಕಂದ್ರೆ ಇದು ಎರಡು ಮುಕ್ಕಾಲು ಟೈಮ್ ಅಷ್ಟೊತ್ತಿಗೆ ಬ್ಲೌಸೇ ಕಂಪ್ಲೀಟ್ ಆಗಿಬಿಡ್ಬೇಕಿತ್ತು. ಸೊ ನೆಕ್ಸ್ಟ್ ಬರೋ ಲಕ್ಷ್ಮೀ ಹಬ್ಬ ಇರೋದ್ರಿಂದ ತುಂಬಾ ಆರ್ಡರ್ಸ್ ಬರ್ತಾಯಿದೆ ನನಗೆ. ಕೆಳಗಡೆ ಮನೆ ಇದೆ, ಮೇಲ್ಗಡೆ ನಾನು ಶಾಪ್ನ ಮಾಡ್ಕೊಂಡಿರೋದು. ಕೆಳಗೆ ಮೇಲೆ ಸ್ಟೆಪ್ಸ್ ಹತ್ತಿ ಇಳಿಯೋಕ್ಕೇ ಸಾಕಾಗ್ಬಿಡುತ್ತೆ ನಮಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಮಾಡ್ಕೊಬೇಕಂತ ಇದ್ದೀವಿ. ಕೆಳಗಡೆನೇ ಶಾಪ್ ಮಾಡ್ಕೊಂಬಿಟ್ಟು ಮೇಲ್ಗಡೆ ನಾವು ಮನೆ ಮಾಡ್ಕೊಬೇಕಂತ. ಸೊ ಈ ಪ್ಲ್ಯಾನಿಂಗು ನಾವು ಮುಂಚೆನೇ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಆಲ್ರೆಡಿ ಆಗಿಬಿಟ್ಟೈತೆ. ನೆಕ್ಸ್ಟು ಚೇಂಜ್ ಮಾಡ್ಕೊಬೇಕು ಅಷ್ಟೇ. ಅದೇನು ಕೆಳಗಡೆ ಅಲ್ವಾ, ಎರಡು ಎರಡು ಫ್ಲೋರ್ ಕೆಳಗಡೆ ಹೋಗಬೇಕು ಅಷ್ಟೇನೆ. ಸೊ ಅದಕ್ಕೋಸ್ಕರ ನಾವು ಕೆಳಗಡೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಇರೋ ಕಸ್ಟಮರ್ಗೆ ಡೆಲಿವರಿ ಕೊಡೋದು ಇವತ್ತು ಆಗಲ್ಲ ಅಂತ ಅಂದ್ಕೊತೀನಿ. ಇವ್ರದ್ದು ಮಾತ್ರ ಕೊಡಲೇಬೇಕು. ಸೊ ಅದಕ್ಕೋಸ್ಕರ ಇವ್ರದ್ದು ಬೇರೆಯವ್ರದ್ದು ಪೆಂಡಿಂಗ್ ಇಟ್ಬಿಟ್ಟು ಇವ್ರದ್ದು ಮಾಡ್ತಾಯಿದ್ದೀನಿ. ಸ್ಲೀವ್ಸ್ಗೆ ಇನ್ನೂ ನಾನು ಲಟ್ಕನ್ಗಳನ್ನ ಆ್ಯಡ್ ಮಾಡಬೇಕು, ಅದನ್ನು ಕೂಡ ಇನ್ನೂ ಆ್ಯಡ್ ಮಾಡಿಲ್ಲ, ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಇದನ್ನು ಬೇಗ ಬೇಗ ಕಟ್ ಮಾಡಿಕೊಂಡು ಇಟ್ಕೊಂಡು ಚಿನ್ನಿಮಾನ ಕರ್ಕೊಂಡು ಬರೋಕ್ಕೆ ಬೇರೆ ಹೋಗಬೇಕು. ಮೂರು ಗಂಟೆಗೆ ಸ್ಕೂಲ್ ಬಿಡುತ್ತೆ ಅವಳದು. ಸೊ ಅದನ್ನು ಕರ್ಕೊಂಬರೋಕ್ಕೆ ಬೇರೆ ಹೋಗಬೇಕು. ಇನ್ನೊಂದು ಸೀರೆ ಕುಚ್ಚು ಕಟ್ಟಬೇಕು, ಇನ್ನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ತುಂಬಾ ಪೆಂಡಿಂಗ್ ಇದ್ದಾವೆ ಬ್ಲೌಸ್ಗಳು. ಅದನ್ನು ಸಹ ಇವತ್ತಾಗಲ್ಲ, ಇವತ್ತು ಇವ್ರದ್ದು ಮಾತ್ರ ಫಿನಿಶ್ ಆಗುತ್ತೆ ಅಷ್ಟೇ. ಸೊ ಅದಾದಮೇಲೆ ಕೆಳಗಡೆ ಬಂದು ಆದಮೇಲೆ ಸಂಜೆ ಬರೋ ಅಷ್ಟರೊಳಗಡೆ ಟೈಮ್ ಆಗಿಬಿಡ್ತು. ಕೆಳಗಡೆ ಸಂಜೆ ಬರಲಿಲ್ಲ ನಾನು ಕೆಳಗಡೆ, ಡೈರೆಕ್ಟಾಗಿ ನೈಟು ಅಡುಗೆ ಮಾಡೋದಕ್ಕೆ ಕೆಳಗಡೆ ಬಂದೆ ನಾನು. ಸೊ ಪಲಾವ್ ಮಾಡ್ಕೊಳ್ಳೋಣ ಅಂತಂತ ಹೇಳಿ ಮೆಂತ್ಯ ಪಲಾವ್ಗೆ ಸ್ವಲ್ಪ ಇಲ್ಲಿ ಎಣ್ಣೆ, ಸಾಸಿವೆ ಕಾಳು, ಜೀರಿಗೆ, ಆಲ್ ಗರಂ ಮಸಾಲ ಐಟಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಕಸ್ತೂರಿ ಮೆಂತ್ಯ, ಕರಿಬೇವನ್ನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಈರುಳ್ಳಿ ಮತ್ತು ಕ್ಯಾರೆಟು ಬೀನ್ಸ್ನ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಈರುಳ್ಳಿ ಮತ್ತು ಕ್ಯಾರೆಟು ಬೀನ್ಸ್ನ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ಬೇಗ ಬೇಯೋದಿಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎರಡು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ಬೆಂದ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಯಾವ ಥರ ಅಡುಗೆ ಮಾಡ್ತೀರಾ ನನಗೆ ಗೊತ್ತಿಲ್ಲ, ನಾನು ಯಾವ ಥರ ರೆಸಿಪಿನ ಅಡುಗೆ ಮಾಡ್ತೀನೋ ಆ ಥರ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ ಅಷ್ಟೇನೆ. ಸೊ ನಾನೇನು ಅಡುಗೆ ಎಕ್ಸ್ಪರ್ಟ್ ಅಂತ ಏನೂ ಅಲ್ಲ, ನನಗೆ ಎಷ್ಟು ಬರುತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ, ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಕುಕ್ಕರಲ್ಲೇ ಇಟ್ಟಿರೋದು, ವಿಷಲ್ ಹಾಕಿದ್ರೆ ಒಂದೆರಡು ವಿಷಲ್ ಬೆಂದ್ಕೊಳ್ಳುತ್ತೆ. ಸೊ ಸ್ವಲ್ಪ ವಿಷಲ್ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಳಿಸ್ಕೊತಾ ಇದ್ದೀನಿ. ಸೊ ಇದರಲ್ಲೇನಾದರೂ ರೆಸಿಪಿಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ, ಏನು ಹಾಕಬೇಕಿತ್ತು ಎಕ್ಸ್ಟ್ರಾ ಅಂತ, ಅದನ್ನು ನೆಕ್ಸ್ಟ್ ಟೈಮ್ ಆ್ಯಡ್ ಮಾಡ್ಕೊಳ್ತೀನಿ ನಾನು. ಇಲ್ಲ ಆಮೇಲೆ ಸ್ವಲ್ಪ ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು
ಅದನ್ನು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ಟೊಮೆಟೊನ. ಸೊ ಆಲ್ಮೋಸ್ಟ್ ಪಲಾವ್ ನಾನು ಟೊಮೆಟೊ ಆ್ಯಡ್ ಮಾಡಲ್ಲ, ಯಾವಾಗೋ ಒಂದ್ಸಲ ಅಷ್ಟೇ. ತರಕಾರಿ ಕಮ್ಮಿ ಇದೆ ಅನ್ನೋ ಟೈಮಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಆಲ್ಮೋಸ್ಟ್ ಮನೇಲಿ ಏನೇನು ತರಕಾರಿ ಇತ್ತು ಎಲ್ಲನೂ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ಅದಕ್ಕೆ ಇವಾಗ ಮಸಾಲೆ ರುಬ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಪುದೀನ, ಹಾಗೆ ಮೆಂತ್ಯ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಒಂದು ಎರಡರಿಂದ ಮೂರು ನಾಲ್ಕು ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಆಮೇಲೆ ತೆಂಗಿನಕಾಯಿನ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಏನು ಒಗ್ಗರಣೆ ಹಾಕಿದ್ನಲ್ಲ ತರಕಾರಿಗೆ, ಅದಕ್ಕೇ ಆ್ಯಡ್ ಮಾಡ್ಕೊಳ್ತೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಅದನ್ನು ಅದರಲ್ಲೇ ಬಿಟ್ಬಿಡ್ತೀನಿ ಕುದಿಯೋದಕ್ಕೆ. ಅದು ಹಸಿ ವಾಸನೆ ಹೋದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದರೆ ವಿಷಲ್ ಕ್ಲೋಸ್ ಮಾಡಿರ್ತೀವಲ್ವ, ಸೊ ಅದೇ ಸ್ಮೆಲ್ಲೇ ಬರ್ತಾಯಿರುತ್ತೆ. ಸೊ ಮೆಂತ್ಯ ಸೊಪ್ಪನ್ನ ನಾನು ಹಸಿದೇ ಹಾಕಿದ್ದೆ, ಬೇಯಿಸ್ಬಿಟ್ಟು ಹಾಕಿರಲಿಲ್ಲ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಹಾಗೆ ಬಿಟ್ಕೊಳ್ತೀನಿ. ಈಗ ಆಲ್ರೆಡಿ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ನಾನು ಅಕ್ಕಿ ಮತ್ತು ನೀರನ್ನ ಒಂದೇ ಸಲ ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಲೋಟ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ವಿಷಲ್ ಕ್ಲೋಸ್ ಮಾಡಿ ಒಂದು ನಿಮ್ಮ ಎರಡು ವಿಷಲ್ ಹೊಡೆಸ್ಕೊತೀನಿ ಅಷ್ಟೇ. ನಾನು ಮೂರು ವಿಷಲ್ ಹೊಡೆಸ್ಕೊಂಡ್ರೆ ಸ್ವಲ್ಪ ಅನ್ನ ಮೆತ್ತಗಾಗ್ಬಿಡುತ್ತೆ. ಇವಾಗ ನೋಡ್ಬೋದು, ಟಿಫನ್ ತಿಂಡಿ ಮಾಡಿಕೊಂಡು, ಸಾರಿ ಊಟ ಮಾಡಿಕೊಂಡು ಮೇಲ್ಗಡೆ ಬಂದ್ವಿ. ಸೊ ಈಗ ನೈಟು ಹತ್ತು ಮುಕ್ಕಾಲು ಅಂದರೆ ಹನ್ನೊಂದು ಗಂಟೆ ಟೈಮ್ ಆಗಿದೆ ಆಲ್ರೆಡಿ, ಇನ್ನೂ ಎಂಟು ನಿಮಿಷ ಕಮ್ಮಿ. ಸೊ ಇದರಲ್ಲಿರೋ ಫೋಟೋ ಬಂದ್ಬಿಟ್ಟು ನಮ್ಮ ಚಿನ್ನ ಎಂಟು ತಿಂಗಳ ಪಾಪು ಇದ್ದಾಗ ತೆಗೆದಿರೋಂತಹ ಫೋಟೋ. ಇದು ಕೂಡ ಬೆಳಿಗ್ಗೆ ಕೊಡಲೇಬೇಕು. ಸೊ ಅದಕ್ಕೋಸ್ಕರ ಇದನ್ನು ಸಹ ವರ್ಕ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಿಮ್ಗೆ ತೋರಿಸ್ತೀನಿ. ಇನ್ನು ಸ್ಲೀವ್ಸ್ಗೆ ಲಟ್ಕನ್ ಹಾಕಿಲ್ಲ, ಅವರು ಬೆಳಿಗ್ಗೆನೇ ಬರ್ತೀನಿ ಅಕ್ಕ ಅಂತ ಹೇಳಿ ಹೋದರು. ಸೊ ಇದು ಲಟ್ಕನ್ನು ಈ ಥರ ಒಂದು ಸ್ಲೀವ್ಸಿಗೆ ಮಾತ್ರ ಕಂಪ್ಲೀಟ್ ಮಾಡಿದ್ದೆ, ಇನ್ನೊಂದು ಸ್ಲೀವ್ಸ್ಗೆ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಬೆಳಿಗ್ಗೆನೇ ಬರ್ತೀನಿ ಅಂತ ಹೇಳಿ ಹೋದರು ಅವರು. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಸೊ ನೀವು ಈ ಥರ ಪ್ಲೈನ್ ಬ್ಲೌಸ್ ಹೊಲಿಸ್ಕೊಂಡು ಸಹ ಈ ಥರ ಲಟ್ಕನ್ಗಳನ್ನ ಆ್ಯಡ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇವಾಗ ಫುಲ್ಲು ಟ್ರೆಂಡಿಂಗಲ್ಲಿದೆ. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ, ಬೀಡು ಎಲ್ಲ ಸೇರಿಬಿಟ್ಟು. ಇಲ್ಲೊಂದು ಮಣಿ ಹೋಗಿದೆ, ಹಾಕಬೇಕು ಅದಕ್ಕೆ. ಹ್ಯಾಂಡ್ ವರ್ಕ್ ಇದು. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂದರೆ, ಉಲ್ಟಾ ಇಟ್ಕೊಂಡಿದ್ದೆ, ಹಿಂದೆಗಡೆ ಒಂದು ಮಣಿ ಉಬ್ಬಿಸ್ಕೊಂಡು ಹೋಗಿದೆ, ಅದನ್ನು ಹಾಕಬೇಕು ಮತ್ತೇನು. ಈ ಥರ ಬಂದಿದೆ. ಇವಾಗ ಸ್ಟಿಚಿಂಗ್, ಇದು ಸ್ಟಿಚಿಂಗ್ ಒಂದು ನಾಲ್ಕು ಗಂಟೆ ಅಷ್ಟರೊಳಗಡೆನೆ ಮುಗಿದ್ಬಿಡ್ತು stitching. But customer back to back ಬರ್ತಾನೆ ಇದ್ದಾರೆ, ಅದಕ್ಕೋಸ್ಕರ ಕೆಳಗಡೆ ಮೇಲ್ಗಡೆ ಹತ್ತಿ ಇಳಿಯೋದೇ ಪ್ರಾಬ್ಲಮ್ಮು. ಒಂದೊಂದು ಕಸ್ಟಮರ್ ಬಂದರೆ ಒಂದೂವರೆ ಗಂಟೆ ಟೈಮ್ ತೊಗೊತಾರೆ. ಸ್ವಲ್ಪ ಡಿಸೈನ್ ಸೆಲೆಕ್ಟ್ ಮಾಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಸೇರಿಬಿಟ್ಟು ಒಂದು ಒಂದೂವರೆ ಗಂಟೆ ಟೈಮ್ ತೊಗೊಳ್ತಾರೆ. ನಮಗೆ ದಿನಕ್ಕೆ ಮೂರು ಜನ ಕಸ್ಟಮರ್ ಬಂದ್ರಿಂದ ಟೈಮ್ ಅಲ್ಲೇ ಹೋಗ್ಬಿಡುತ್ತೆ ನಮಗೆ. ಸೊ ಈ ಥರ ಬರುತ್ತೆ ಬೀಡು.
ಇದು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಸಿಗುತ್ತೆ. ಇನ್ನೊಂದರಲ್ಲಿ ಒಂದು ಇದರಲ್ಲೇ ಎರಡು ಮೂರು ಕ್ವಾಲಿಟಿ ಬರುತ್ತೆ ಇದರಲ್ಲಿ. ಇನ್ನೊಂದು ಪೇಂಟ್ ಥರ ಇರುತ್ತೆ, ಅದು ಪೇಂಟ್ ಹೋಗುತ್ತೆ ಅಂತ ಅನಿಸುತ್ತೆ. ಮೇಲ್ಗಡೆ ಮುತ್ತು ಥರ ಇರುತ್ತಲ್ಲ, ಮುತ್ತಿನ ಪರೆ ಸುಲಿಯುತ್ತಲ್ಲ, ಆ ಥರ ಸುಲಿಯುತ್ತೆ. ಮತ್ತು ಇದಕ್ಕೆ ಶುಗರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇನ್ನು ನಾರ್ಮಲ್ ಆರಿ ವರ್ಕ್ ಮಾಡೋಕ್ಕೆ ಶುಗರ್ ಬೀಡ್ಸ್ ತೊಗೊಳ್ತಾರಲ್ಲ, ಆ ಥರ ಶುಗರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ನಾನು ಎಲ್ಲನೂ ಕೆ ಜಿಗಟ್ಟಲೆ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ, ಪದೇ ಪದೇ ಹೋಗೋದಕ್ಕಾಗಲ್ಲ ನಾನು. ಇದಕ್ಕೆ ಇವಾಗ ನಾನು ಶುಗರ್ ಬೀಡ್ಸ್ನ ಐದು ಮಣಿ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಈ ದೊಡ್ಡ ಮಣಿನ ಹಾಕ್ಬಿಟ್ಟು ಹಾಕಿರೋ ಅಂಥದ್ದು. ಈಗ ತೋರಿಸ್ತೀನಿ ನಿಮಗೆ ಯಾವ ಥರ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ನೈಟ್ ಆಗ್ತಾ ಇರೋದ್ರಿಂದ ಅಷ್ಟೊಂದು ಕ್ಲಾರಿಟಿ ಇಲ್ಲ ನಿಮಗೆ. ಎಷ್ಟು ನನಗೆ ಎಷ್ಟು ಹೇಳೋಕ್ಕೆ ಸಾಧ್ಯನೋ ಅಷ್ಟು ನಾನು ತೋರಿಸಿದ್ದೀನಿ ನಿಮಗೆ. ಸೊ ದೊಡ್ಡ ಬೀಡ್ಸ್ನ ಇಡ್ಸ್ಕೊಂಡು ದೊಡ್ಡ ಬೀಡ್ಸ್ನ ಬಿಟ್ಟು ಇಲ್ಲಿ ತೊಗೊಂಡಿದ್ದೀನಿ. ಆದಮೇಲೆ ದೊಡ್ಡ ಬೀಡ್ಸ್ನ ಬಿಟ್ಬಿಟ್ಟು ಚಿಕ್ಕ ಬೀಡ್ಸಲ್ಲಿ ಮಾತ್ರ ಆ್ಯಡ್ ಮಾಡಿಕೊಂಡು ಮತ್ತು ಕೆಳಗಡೆ ಒಂದು ಲಾಕ್ ಮಾಡಿಕೊಂಡು ಮತ್ತೆ ಈಗ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಈಗ ಐದು ಮಣಿನ ಆ್ಯಡ್ ಮಾಡ್ಕೊಂಡಿದ್ದೀನಿ, ದೊಡ್ಡ ಬೀಡ್ಸ್ನ ಆ್ಯಡ್ ಮಾಡಿಕೊಂಡು ಸೇಮ್ ಮತ್ತೆ ಅದೇ ಥರನೇ ಕಂಟಿನ್ಯೂ ಫುಲ್ಲು ಇದೇ ಥರ ವೀಡಿಯೋನ ಕಂಟಿನ್ಯೂ ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕು ಅಂದರೆ ಪ್ಲೈನ್ ಸ್ಲೀವ್ಸು ಕೂಡ ಈ ಥರ ಟ್ರೈ ಮಾಡಿ ನೋಡಿ. ಇವತ್ತು ಆಗೋ ಕೆಲಸ ಅಂತೂ ಯಾವುದೂ ಆಗಿಲ್ಲ, ಕಸ್ಟಮರ್ ಬರ್ತಾನೆ ಇದ್ದಾರೆ, ನನಗೆ ಅಟೆಂಡ್ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ. ಕೆಳಗಡೆ ಮಾಡ್ಕೊಳೋದು ಬೆಟರು ಅಂತ ಅಂದ್ಕೊಂಡ್ಬಿಟ್ಟು ಕೆಳಗಡೆ ಹೋಗ್ತೀವಿ. ನಾನು ಸ್ವಲ್ಪ ದಿನದಲ್ಲೇ ಲಕ್ಷ್ಮೀ ಹಬ್ಬ ಬರೋಷ್ಟ್ರೊಳಗಡೆ ನಾವು ಕೆಳಗಡೆ ಹೋಗ್ತೀವಿ. ಈಗ ನಾಲ್ಕನೇ ಫ್ಲೋರ್ ಅಂದರೆ ಪದೇ ಪದೇ ಹತ್ತಿ ಇಳಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಕೆಳಗಡೆ ಹೋಗ್ತೀವಿ ನಾವು. ಮತ್ತು ಮೇಲ್ಗಡೆ ಮಾತ್ರ ಮನೆ ಶಿಫ್ಟ್ ಮಾಡ್ಕೊಳ್ತೀವಿ. ಇದೇ ಥರ ಯಾರಾದರೂ ಈ ಥರ ಬೀಡ್ಸ್ನ ಹಾಕ್ಕೊಳ್ಳೋಂಗಿದ್ರೆ ಈ ಥರ ಬರೀ ಡೈರೆಕ್ಟಾಗಿ ಬೀಡ್ಸ್ನ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ದೊಡ್ಡ ಬೀಡ್ಸು ಈ ಥರ ಶುಗರ್ ಬೀಡ್ಸ್ನ ಆ್ಯಡ್ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲಟ್ಕನ್ಗಳು ಸ್ಲೀವ್ಸಿಗೆ. ಸೊ ಈ ಥರ ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ಹೇಳ್ಬಿಟ್ಟು.